ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಶನಿವಾರ, ಎಲ್ಲರಿಗೂ ಕೂಡ ಸಾಡೆ ಸಾತು ಶನಿ ಪ್ರಭಾವ ಅಂತ ಹೇಳಿ ಬಹಳ ಬಹಳ ಯೋಚನೆ ಮಾಡ್ತಾ ಇರ್ತೀವಿ. ಶುಕ್ರ, ಶನಿ, ರಾಹು, ಕೇತು ಈ ನಾಲ್ಕು ಜನಗಳ ಒಂದು ಸಂಪರ್ಕ ಏನಿದೆ, ಈ ನಾಲ್ಕು ಗ್ರಹಗಳ ಒಂದು ಅಧಿಪತ್ಯ ಬಹಳ ಪ್ರಮುಖವಾಗಿರುತ್ತೆ. ಶನೈಶ್ಚರನದ ಒಂದು ಕಡೆ ಆದರೆ ರಾಹು ಕೇತುಗಳು ಇನ್ನೊಂದು ಕಡೆ. ಶುಕ್ರ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಒಳ್ಳೆಯದೇ ಮಾಡ್ತಾನೆ, ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಸಮಸ್ಯೆಗಳು ಕಾಣ್ತಾ ಇರುತ್ತೆ. ಶುಕ್ರ ಕೆಟ್ಟಿರುವಾಗ ಅಂತ ಹೇಳ್ತಾರೆ. ಅಂದರೆ ಮನೆಯಲ್ಲಿ ಹೆಣ್ಣು ಮಕ್ಕಳ ವಿಪರೀತವಾಗಿ ಶಾಪ ಹಾಕೋದು, ಅಳೋದು ಮಾಡ್ತಾ ಇದ್ರೆ, ಅಥವಾ ಹೆಣ್ಣು ಮಕ್ಕಳ ತಲೆಯಲ್ಲಿ ಹೇನು ಸೇರಿಕೊಂಡಿರುವಂಥದ್ದು, ಗಲೀಜು ಗಲೀಜು ಬಟ್ಟೆಗಳನ್ನೇ ಹಾಕ್ಕೊಂಡು ತಿರುಗಾಡುವಂಥದ್ದು, ಈ ರೀತಿ ಇದ್ದರೆ ಅವರ ಜಾತಕದಲ್ಲಿ ಶುಕ್ರ ಕೆಟ್ಟಿರ್ತಾನೆ ಅಂತ. ಇನ್ನು ಶನಿ ಕೆಟ್ಟಿರುತ್ತೆ ಅಥವಾ ಶನಿಯ ಒಂದು ದಶೆ ಅಥವಾ ಶನಿಯ ಸಾಡೆ ಸಾತು ನಡೀತಾ ಇದೆ ಅನ್ನುವಾಗ ನಿಮಗೆಲ್ಲ ಗೊತ್ತಿದೆ, ಅವಮಾನಗಳಾಗ್ತಾ ಇರುತ್ತೆ, ಮಾಡದೇ ಇರುವಂತಹ ಅಪರಾಧಗಳು ತಲೆ ಮೇಲೆ ಬರ್ತಾ ಇರುತ್ತೆ. ನಾವು ಏನೇ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ ಅಂತ ಹೋದರೂ ಅಲ್ಲಿ ಏನಾದರೂ ಒಂದು ಅಡೆತಡೆಗಳು ಬರ್ತಾ ಇರುತ್ತೆ. ಇದು ಶನಿಯ ಪ್ರಭಾವವಾದರೆ, ಇನ್ನು ರಾಹುಕೇತುಗಳು ಪ್ರಭಾವ ಕೆಟ್ಟದಾಗಿದ್ದರೆ ಏನಾಗುತ್ತೆ ಅಂತಂದರೆ, ತಲೆಯಲ್ಲಾಗಲಿ, ಕಿವಿಯಲ್ಲಾಗಲಿ, ಅಥವಾ ಮೈಗಳಲ್ಲಾಗಲಿ, ಮೈಯಲ್ಲೆಲ್ಲಂದ್ರಲ್ಲೇ ಗುಳ್ಳೆಗಳಾಗೋದು, ಗಾಯಗಳಾಗೋದು, ಕೆರ್ಕೊಂಡು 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 ಉಲ್ಬಣ ಆಗುವಂಥದ್ದು, ಅಥವಾ ಯೂರಿನರಿ ಇನ್ಫೆಕ್ಷನ್ ಆಗುವಂಥದ್ದು, ಈ ಕಿಡ್ನಿಯ ಸಂಬಂಧವಾದ ಸಮಸ್ಯೆಗಳು ಬರುವಂಥದ್ದು, ಇನ್ನು ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಬರುವಂಥದ್ದು, ಮಾತು ತೊದಲು ಬರುವಂಥದ್ದು, ಇವೆಲ್ಲ ರಾಹುಕೇತುಗಳ ದೋಷದಿಂದ ಆಗುವಂಥದ್ದು. ಇದಕ್ಕೆ ಏನಪ್ಪ ಮಾಡಬೇಕು? ನಾನು ಸರ್ಪ ಸಂಸ್ಕಾರ ಮಾಡಿಸಿದೆ, ಆಶ್ಲೇಷ ಬಲಿ ಮಾಡಿಸಿದೆ, ನಾಗ ಪ್ರತಿಷ್ಠೆ ಮಾಡಿಸಿದೆ, 9 ವಾರ ಶನಿಮಹಾತ್ಮನಿಗೆ ಹೋಗಿ ಎಣ್ಣೆ ಕೊಟ್ಟೆ, ಪ್ರತಿ ಶುಕ್ರವಾರ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಅನ್ನದಾನ ಮಾಡಿಸಿದೆ, ಕುಂಕುಮಾರ್ಚನೆ ಮಾಡಿಸಿದೆ, ಎಲ್ಲ ಮಾಡಿಸ್ತಾ ಇರ್ತೀರಿ.
ಸಿಂಪಲ್ ಪರಿಹಾರ ಏನಪ್ಪ ಅಂತಂದರೆ, ಒಂದು ಸೋಪ್, ಮೈಗೆ ಹಾಕೊಳ್ಳುವಂತಹ ಸೋಪ್. ಆ ಸೋಪನ್ನು ತಗೊಂಡು ಹೋಗಿ ಬಡಬಗ್ಗರಿಗೆ ದಾನ ಮಾಡಿ. ಯಾವತ್ತು ಮಾಡಬೇಕು? ಶನಿವಾರಗಳಲ್ಲಿ ಮಾಡಿ. ಶನಿವಾರ ಶುಕ್ರನಿಗೆ ಬಹಳ ಪ್ರೀತವಾಗಿರುವಂತಹ ವಾರ. ಶುಕ್ರ ಶನಿ ಇಬ್ಬರು ಅತ್ಯಂತ ಮಿತ್ರರು. ಹಾಗೆ ರಾಹುಕೇತುಗಳು ಕೂಡ ಶನಿವಾರಗಳಲ್ಲಿ ಮಾಡಿದಾಗ ಬಹಳ ತೃಪ್ತರಾಗ್ತಾರೆ. ಆ ಬಡಬಗ್ಗರ ಒಂದು ವೈಶಿಷ್ಟ್ಯತೆ ಏನಪ್ಪ ಅಂತಂದರೆ, ಅವರಿಗೆ ಬಡತನ ಅನ್ನೋದು ಅವರ ಪೂರ್ವಜನ್ಮದ ಒಂದು ಸಂಸ್ಕಾರಯುತವಾಗಿ ಬಂದ್ಬಿಟ್ಟಿರುತ್ತೆ. ಆ ಬಡತನವನ್ನು ನೀಗಿಸ್ಕೊಳ್ಳೋಕ್ಕೆ ಭಾರಿ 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 ಪ್ರಯತ್ನ ಪಡ್ತಾ ಇರ್ತಾರೆ. ಎಲ್ಲಿವರೆಗೂ ಅವರ ಜೀವನದ ಆ ಪೂರ್ವಾರ್ಜಿತ ಕರ್ಮ ಸವಿಯೋದಿಲ್ವೋ ಅವ್ರಿಗೆ ಬಡತನ ದೂರ ಆಗ್ತಾ ಇರೋದಿಲ್ಲ. ಅಂತಹ ಬಡವರು ಎಷ್ಟೋ ಜನ ಪಾಪ ರಸ್ತೆಯಲ್ಲಿ ಮಲಗಿರ್ತಾರೆ, ರಸ್ತೆಯಲ್ಲಿ ಕೂತಿರ್ತಾರೆ. ಅವ್ರಿಗೆ ಸ್ನಾನ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಮಾಡೋ ಅವಕಾಶ ಇರಲ್ಲ. ಅವ್ರಿಗೆಲ್ಲ ತೊಗೊಂಡು ಹೋಗಿ ದುಡ್ಡು ಕೊಟ್ಟು ಅವ್ರು ಸಿಗರೇಟ್ ಸೇದೋದೋ ಬೀಡಿ ಸೇದೋದೋ ಮಾಡೋಕ್ಕಿಂತ ಈ ರೀತಿ ಉಪಯುಕ್ತವಾಗಿರುವಂತಹ ಪದಾರ್ಥಗಳನ್ನು ಕೊಡೋದ್ರಿಂದ ಶುಕ್ರ ಶನಿ ರಾಹು ಕೇತು ನಾಲ್ಕು ಜನಗಳು ಕೂಡ ಪ್ರಸನ್ನರಾಗ್ತಾರೆ ಅಂತಂದರೆ ನೀವು ನಂಬಲೇಬೇಕು. ನಂಬುವಂತಹ ಒಂದು ವ್ಯವಸ್ಥೆ ನಿಮ್ಗಾಗತ್ತೆ. ನೀವು ಇದನ್ನು ಮಾಡಿ ನೋಡಿ. ಪ್ರತಿ ಶನಿವಾರಗಳು ಒಂದು 3 ಶನಿವಾರವೋ 5 ಶನಿವಾರವೋ 7 ಶನಿವಾರವೋ ಸಾಬೂನು, ಮೈಗೆ ಹಾಕ್ಕೊಳ್ಳುವಂತಹ ಸಾಬೂನು, ನೀವೇನು ಮೈಸೂರು ಸ್ಯಾಂಡ್ಲು ಸೋಪು 70 ರೂಪಾಯಿ ಪಿಯರ್ ಸೋಪೆ ತೊಗೊಂಡೋಗಿ ಕೊಡಬೇಕು ಅಂತಿಲ್ಲ. 5 ರೂಪಾಯಿ 10 ರೂಪಾಯಿಗೆ ಸಣ್ಣ ಸಣ್ಣ ಸೋಪುಗಳು ಬರುತ್ತೆ. ಅದನ್ನು ತೊಗೊಂಡು ಹೋಗಿ ಕೊಡಿ, ಸಮಸ್ಯೆಯನ್ನು ಬಗೆಹರಿಸ್ಕೊಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.